ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ದೇವಿ ಮಹಾತ್ಮೆ ಶ್ರವಣ ಯಜ್ಞದಲ್ಲಿ 11ನೇ ಅಧ್ಯಾಯ ನಾರಾಯಣಿ ಸ್ತುತಿಯಲ್ಲಿ 26ನೆಯ ಸ್ತೋತ್ರ. ಜ್ವಾಲಾಕರಾಲಂ ಅತ್ಯುಗ್ರಂ ಅಶೇಷಾಸುರಸೂದನಂ ತ್ರಿಶೂಲಂ ಪಾತುನೋ ಭೀತೇರ್ಭದ್ರಕಾಳಿ ನಮೋಸ್ತುತೇ. ಹೇ ಭದ್ರಕಾಳಿಯೇ, ಅತ್ಯಂತ ಉಗ್ರವು ಭಯಂಕರವು ಮಹಾಜ್ವಾಲೆಗಳಿಂದ ಕೂಡಿದಂಥ ನಿನ್ನ ತ್ರಿಶೂಲವು ಅಸುರರ ಸಮೂಲವನ್ನೇ ನಾಶ ಮಾಡುವಂಥ ಮಹಾ ಆಯುಧವಾಗಿದೆಯಮ್ಮ. ಅಂತಹ ತ್ರಿಶೂಲ ನಮ್ಮನ್ನು ಎಲ್ಲ ಭಯದಿಂದಲೂ ರಕ್ಷಿಸಲೋ ಸಲುವಾಗಿ ನೀನು ನಿನ್ನ ಕರದಲ್ಲಿ ಹಿಡಿದಿದ್ದೀಯಾ. ಅಂತಹ ಭದ್ರಕಾಳಿಯೇ, ನಿನಗೆ ನಮ್ಮ ನಮಸ್ಕಾರಗಳು. ಹಿನಸ್ತಿ ದೈತ್ಯ ತೇಜಾಂಸಿ ಸ್ವನೇನ ಪೂರ್ಯಯಾ ಜಗತ್ ಸಾ ಘಂಟಾ ಪಾತುನೋ ದೇವಿ ಪಾಪೇಭ್ಯೋ ನ ಸುತಾನಿವ. ಹೇ ದೇವಿಯೇ, ಯಾವ ನಿನ್ನ ಘಂಟೆಯು ತನ್ನ ಧ್ವನಿಯಿಂದ ಜಗತ್ತನ್ನೆಲ್ಲ ತುಂಬಿಸಿ ರಾಕ್ಷಸರ ತೇಜಸ್ಸನ್ನೆಲ್ಲ ನಾಶ ಮಾಡುತ್ತಿದೆಯೋ ಅಂತಹ ಘಂಟೆಯು ತಾಯಿಯು ತನ್ನ ಮಕ್ಕಳನ್ನು ಹೇಗೆ ಕಾಪಾಡುತ್ತಾಳೋ ಹಾಗೆ ನಮ್ಮನ್ನ ನಿನ್ನ ಘಂಟೆಯು ಎಲ್ಲ ಪಾಪಗಳಿಂದಲೂ ಕಾಪಾಡಲಿ, ರಕ್ಷಿಸಲಿ. ಅಸುರ ಸೃಗ್ವಸ ಪಂಕಚರ್ಚಿತಸ್ತೆ ಕರೋಜ್ವಲಃ ಶುಭಾಯ ಖಡ್ಗೋ ಭವತು ಚಂಡಿಕೆ ತ್ವಾಂ ನತಾವಯಂ. ಹೇ ಚಂಡಿಕೆಯೇ, ಅಸುರ ರಕ್ತದಿಂದ ಮತ್ತು ಕೊಬ್ಬಿನ ಕೆಸರಿನಿಂದ ಲೇಪಿತವಾಗಿ ತೇಜೋಮಯಿಯಾಗಿರಬಹುದಾದಂಥ ನಿನ್ನ ಖಡ್ಗವು ನಮಗೆ ಶುಭವನ್ನು ಉಂಟು ಮಾಡಲಿ. ಅಂತಹ ನಿನಗೆ ಶಿರಬಾಗಿ ನಮಸ್ಕಾರ ಮಾಡುತ್ತಿದ್ದೇವೆ. ನೋಡಿ, ವಿಷ್ಣು ಸಹಸ್ರನಾಮದಲ್ಲಿ ಯಾವ ಭಾವದಿಂದ ನಿನ್ನ ಎಲ್ಲ ಆಯುಧಗಳು ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಶಂಖಭೃನ್ನಂದಕೀ ಚಕ್ರೀ ಶಾರಂಗಧನ್ವಾ ಗದಾಧರ ರಥಾಂಗಪಾಣಿ ರಕ್ಷೋಭ್ಯ ಸರ್ವಪ್ರಹರಣಾಯುಧ ಸರ್ವಪ್ರಹರಣಾಯುಧ ಓಂ ನಮ ಇತಿ. ವನಮಾಲಿ ಗದಿ ಶಾಂಗಿ ಶಂಕಿ ಚಕ್ರೀ ಚ ನಂದಕಿ ಶ್ರೀಮನ್ನಾರಾಯಣೋ ವಿಷ್ಣು ವಾಸುದೇವೋಭಿರಕ್ಷತು. ಹೀಗೆ ವಿಷ್ಣು ಸಹಸ್ರನಾಮದಲ್ಲಿ ಎಲ್ಲ ನಿನ್ನ ಆಯುಧಗಳು ನಮ್ಮನ್ನು ಕಾಪಾಡಲಿ ಅಂತ ನಾರಾಯಣನನ್ನು ಪ್ರಾರ್ಥನೆ ಮಾಡ್ತಾರೋ ಹಾಗೆ ಇಲ್ಲಿ ದೇವತೆಗಳು, ಅಮ್ಮ ನಿನ್ನ ಎಲ್ಲ ಆಯುಧಗಳು ನಮ್ಮನ್ನು ರಕ್ಷಣೆ ಮಾಡಲಿ. ಹೀಗಾಗಿ ಅಮ್ಮನ ಆಯುಧಗಳೆಲ್ಲ ಶರಣಾಗತರ ಭಕ್ತರ ರಕ್ಷಣೆಗೆ ಮತ್ತು ದುರಹಂಕಾರಿಗಳಾದ ರಾಕ್ಷಸರ ಶಿಕ್ಷಣಕ್ಕೆ ಅನ್ನುವಂಥದ್ದನ್ನು ನಾವು ತಿಳಿಯುವಂಥದ್ದು.
ರೋಗಾನಶೇಷಾನ್ ಅಪಹಂಸಿ ತುಷ್ಟ ರುಷ್ಟಾತು ಕಾಮಾನ್ ಸಕಲಾನಭೀಷ್ಟಾನ್ ತ್ವಾಮಾಶ್ರಿತಾನಾಂ ನ ವಿಪನ್ನರಾಣಾಂ ತ್ವಾಮಾಶ್ರಿತಾ ಹ್ಯಾಶ್ರಯಂತಾಂ ಪ್ರಯಾಂತಿ. ಆತ್ಮೀಯರೇ, ದುರ್ಗಾ ಸಪ್ತಶ್ಲೋಕಿಯಲ್ಲಿ ಇದು ಆರನೆಯ ಮಂತ್ರವಾಗಿದೆ. ದುರ್ಗಾ ಅಂದ್ರೇನೆ ಆಶ್ರಯ ಶಕ್ತಿ, ರಕ್ಷಣಾ ಶಕ್ತಿ ಅಂತ ಹೇಳಿದ್ದು ನೆನಪು ಮಾಡಿಕೊಳ್ಳಿ. ಯಾರೆಲ್ಲ ದುರ್ಗೆಯನ್ನು ನಂಬಿದ್ದಾರೋ ಅವರು ಯಾರೂ ಸಹ ಕೆಡುವುದಿಲ್ಲ, ಕೆಡಲಿಕ್ಕೆ ದುರ್ಗೆ ಬಿಡುವುದಿಲ್ಲ. ಒಂದು ವೇಳೆ ಕೆಟ್ಟರೆ ಅವರು ದುರ್ಗೆಯಲ್ಲಿ ನಂಬಿಕೆ ಇಟ್ಟಿರಲಿಲ್ಲ ಅನ್ನುವಂಥದ್ದೇ ಅರ್ಥ. ದೇವತೆಗಳು ಹೇಳ್ತಾ ಇದ್ದಾರೆ, ಅಮ್ಮ ನೀನು ತುಷ್ಟಳಾದರೆ ಸಕಲ ರೋಗಗಳನ್ನು ಕ್ಷಣಾರ್ಧದಲ್ಲಿ ಆಮೂಲಾಗ್ರವಾಗಿ ಸ್ವಲ್ಪವೂ ಉಳಿಸದಂತೆ ಸರ್ವನಾಶ ಮಾಡ್ತೀಯ. ಆದರೆ ನೀನು ಕುಪಿತಳಾದರೆ ಸಕಲ ಕಾಮನೆಗಳನ್ನು ಮತ್ತು ಎಲ್ಲ ಅಭೀಷ್ಟಗಳನ್ನು ನಾಶ ಮಾಡ್ತೀಯ. ನಿನ್ನನ್ನು ಆಶ್ರಯಿಸಿದ ಮನುಜರಿಗೆ ಯಾವ ವಿಪತ್ತು ಒದಗುವುದಿಲ್ಲ. ಅವನು ಲೋಕದಲ್ಲಿ ಶ್ರೇಷ್ಠನಾಗುತ್ತಾನೆ. ಅಂತಹ ನಿನ್ನ ಅನುಗ್ರಹಕ್ಕೆ ಪಾತ್ರರಾದವರು, ನಿನ್ನ ಆಶ್ರಯವನ್ನು ಪಡೆದವರು, ಅವರು ಈ ಲೋಕದಲ್ಲಿ ಇತರರಿಗೆ ಆಶ್ರಯವನ್ನು ಕೊಡುವಂಥ ಸಾಮರ್ಥ್ಯವನ್ನು ನೀನು ಅವರಿಗೆ ಕೊಡ್ತೀಯ ಅಮ್ಮ. ಇದು ನಿನ್ನ ಕಾರುಣ್ಯ ಅಂತ. ಏತತ್ಕೃತಂ ಯತ್ಕಥನಂ ತ್ವಯಾದ್ಯ ಧರ್ಮದ್ವಿಷಾಂ ದೇವಿ ಮಹಾಸುರಾಣಾಂ ರೂಪೈರನೇಕೈರ್ಬಹುಧಾತ್ಮ ಮೂರ್ತಿಂ ಕೃತ್ವಾಂಬಿಕೆ ತತ್ ಪ್ರಕರೋತಿ ಕಾ ಅನ್ಯ. ಹೇ ದೇವಿಯೇ, ನೀನು ಬ್ರಾಹ್ಮಿ, ವೈಷ್ಣವಿ, ಮಾಹೇಶ್ವರಿ, ಕೌಮಾರಿ, ವಾರಾಹಿ, ನಾರಸಿಂಹಿ, ಐಂದ್ರಿ, ಮಹಾಕಾಳಿ, ಶಿವದೂತಿಯರೇ ಮುಂತಾದ ರೂಪಗಳ ಮೂಲಕ ನಿನ್ನ ಆತ್ಮರೂಪವನ್ನು ಬಹುಪ್ರಕಾರದಲ್ಲಿ ಪ್ರಕಟಿಸಿದ್ದೀಯೇ. ಧರ್ಮದ್ವೇಷಿಗಳಾದ ಮಹಾ ಅಸುರರನ್ನ ನೀನು ನಾಶ ಮಾಡಿದಂತೆ ಹೇ ಅಂಬಿಕೆ, ಇನ್ಯಾರು ಮಾಡಲಿಕ್ಕೆ ಸಾಧ್ಯ ಇದೆಯಮ್ಮ? ವಿದ್ಯಾಸು ಶಾಸ್ತ್ರೇಷು ವಿವೇಕ ದೀಪೇಶು ಆದ್ಯೇಷು ವಾಕ್ಯೇಷು ಚಕಾತ್ವದನ್ಯ ಮಮತ್ವಗರ್ತೇತಿ ಮಹಾಂಧಕಾರೇ ವಿಭ್ರಾಮ ಯತ್ಯೇತ ತದೀವ ವಿಶ್ವಂ. ಹೇ ದೇವಿಯೇ, ನೀನು ಈ ಸಂಸಾರದಿಂದ ಹೊರಗಡೆ ಬೀಳಬೇಕು ಅನ್ನುವಂಥ ಭಕ್ತರಿಗೆ, ಮೋಹದ ಬಲೆಯಿಂದ ಹೊರಬರಬೇಕು ಅನ್ನುವಂಥ ಭಕ್ತರಿಗೆ ಸಮಸ್ತವಾದಂಥ ಐಹಿಕ ವಿದ್ಯೆಗಳ ಜೊತೆಗೆ ಪ್ರವೃತ್ತಿಪರವಾದಂಥ ಶ್ರುತಿ, ಸ್ಮೃತಿ, ಪುರಾಣ, ಧರ್ಮಶಾಸ್ತ್ರಗಳಲ್ಲಿ, ಹಾಗೆಯೇ ನಿವೃತ್ತಿಪರವಾದಂಥ ವೇದಾಂತ ವಾಕ್ಯಗಳಲ್ಲಿ ನಿನ್ನನ್ನು ಬಿಟ್ಟರೆ ಮತ್ಯಾರು ವರ್ಣಿಸಿಲ್ಲ ಅಂತ ಹೇಳಿ ಆ ಭಕ್ತನು ತಿಳಿದು ತಪಸ್ಸಾಧನೆಯನ್ನು ಮಾಡಿ ನಿನ್ನನ್ನು ಹೊಂದುತ್ತಾನೆ.
ಹೀಗಾಗಿ ಸಕಲ ವೇದ ವೇದಾಂತದ ಸಾರ ಏನಪ್ಪ ಅಂದರೆ ಅಮ್ಮ ನೀನೇ. ನಿನ್ನನ್ನು ಹೊಂದುವುದೇ ಈ ವೇದ ವೇದಾಂತಗಳ ಸಾರದ ಗುರಿಯಾಗಿದೆ ಅಂತ. ಮತ್ತು ನಿನ್ನನ್ನು ತಿಳಿಯದೆ ಕೇವಲ ಲೌಕಿಕ ಸುಖೋಪಭೋಗಗಳಲ್ಲಿ ಬಂಧುತ್ವದ ಬಲೆಗಳಲ್ಲಿ ಒದ್ದಾಡುತ್ತಿರುವಂಥವರಿಗೆ ಮಹಾಂಧಕಾರ ರೂಪವು ಮಮತ್ವಪೂರ್ಣವೂ ಆದ ಸಂಸಾರವೆಂಬ ಮಹಾಕೂಪದಲ್ಲಿ, ಆ ಹಳ್ಳದಲ್ಲಿ ನೀನು ಬೀಳಿಸ್ಬಿಡ್ತೀಯ. ಈ ವಿಶ್ವದಲ್ಲೇ ಮತ್ತೆ ಮತ್ತೆ ಭ್ರಮಿಸುವಂತೆ ಮಾಡಿ ಸುತ್ತುವಂತೆ ಮಾಡ್ತೀಯ. ಇಷ್ಟಕ್ಕೆಲ್ಲ ಕಾರಣ ಹೇ ಮಹಾಮಾಯೆ ನೀನೇ. ಒಟ್ಟಾರೆ ಈ ಮಂತ್ರದ ಸಾರಭೂತ ಅರ್ಥ ಏನಪ್ಪ ಅಂತಂದರೆ, ನಾವಿನ್ನೂ ಮೋಹದ ಬಲೆಯಲ್ಲೇ ಇದ್ದರೆ ಮತ್ತೆ ಮತ್ತೆ ಜನ್ಮಾದಿಗಳಿಗೆ ಗುರಿ ಮಾಡ್ತಾಳೆ. ಯಾರು ಈ ಮೋಹದ ಬಲೆಯಿಂದ ಹೊರಬರಬೇಕು ಅಂತ ಬಯಸಿ ಸತ್ಯ ದರ್ಶನದ ಕಡೆಗೆ ಮುಖ ಮಾಡುವರು, ಜಗನ್ಮಾತೆಯನ್ನೇ ಹೊಂದಬೇಕು ಅಂತ ತಾವು ಆ ಜ್ಞಾನದ ಮೂಲಕ ತಪಸ್ಸಾಧನೆಯನ್ನು ಮಾಡುತ್ತಾರೋ ಅವರಿಗೆ ಬೇಕಾದಂಥ ಆ ತಪಸ್ಸಾಧನೆಯ ಜ್ಞಾನವನ್ನು ಕೊಟ್ಟು ಅವರನ್ನು ಉದ್ಧಾರ ಮಾಡುವಂಥವಳಾಗಿದ್ದಾಳೆ ಜಗನ್ಮಾತೆ. ರಕ್ಷಾಂಸಿ ಯತೋಗ್ರ ವಿಷಾಶ್ಚನಾಗ ಯತ್ರಾರಯೋ ದಸ್ಯು ಬಲಾನಿ ಯತ್ರ ದಾವಾನಲೋ ಯತ್ರ ತಥಾಬ್ದಿ ಮಧ್ಯೆ ತತ್ರ ಸ್ಥಿತಾ ತ್ವಂ ಪರಿಪಾಸಿ ವಿಶ್ವಂ. ಎಲ್ಲೆಲ್ಲಿ ರಾಕ್ಷಸರು, ಉಗ್ರ ವಿಷಗಳಿಂದ ಕೂಡಿದಂಥ ಸರ್ಪಗಳು ಮತ್ತು ಶತ್ರುಗಳು, ಈ ಶತ್ರುಗಳಲ್ಲಿ ಎರಡು ಬಗೆ. ಮುಂದೆ ಬಂದು ಯುದ್ಧ ಮಾಡುವಂಥ ಶತ್ರುಗಳು ಒಬ್ಬರಾದರೆ, ನಮ್ಮ ಬೆನ್ಹಿಂದೆಯೇ ನಮಗೆ ತಿಳಿಯದಂತೆ ನಮ್ಮನ್ನು ತುಳಿಯಲಿಕ್ಕೆ ಸಿದ್ಧರಾದ ಹಿತಶತ್ರುಗಳು, ಅವರನ್ನೇ ದಸ್ಯುಗಳು ಅಂತ ಕರೆಯುವಂಥದ್ದು. ಹೀಗಾಗಿ ಈ ಎರಡೂ ಬಗೆಯ ಶತ್ರುಗಳನ್ನು ನಾಶ ಮಾಡಿ ರಕ್ಷಣೆ ಮಾಡುತ್ತಾಳೆ. ಸೈನಿಕರು, ಕಾಲ್ಗಿಚ್ಚು, ಸಮುದ್ರ ಇವೇ ಮೊದಲಾದವುಗಳಿಂದ ಭಕ್ತರನ್ನು ಉದ್ಧರಿಸುವಂಥ ದೇವಿ ನೀನಾಗಿದ್ದೀಯ, ದುರ್ಗೆ ನೀನಾಗಿದ್ದೀಯ. ನೀನಲ್ಲದೆ ಇನ್ಯಾರು ಈ ರೀತಿಯಾಗಿ ಭಕ್ತರ ಮೇಲೆ ಕಾರುಣ್ಯವನ್ನು ತೋರಿಸಿ ಅವರ ಕಷ್ಟಗಳಿಂದ, ಸಂಕಷ್ಟಗಳಿಂದ, ನೋವಿನಿಂದ ಪಾರು ಮಾಡುವಂಥ ದಯಾಸ್ವರೂಪದಳು ವಿಶ್ವದಲ್ಲಿ ಯಾರಿದ್ದಾರೆ ಜಗನ್ಮಾತ? ಅಂತಹ ವಿಶ್ವ ಪರಿಪಾಲಕಳಾದ ನಿನಗೆ ನಮ್ಮ ನಮಸ್ಕಾರಗಳು ಅಂತ. ಆತ್ಮೀಯರೇ, ಈ ಮಂತ್ರವೆಲ್ಲ ಯಾರು ಅಮ್ಮನನ್ನ ಪರಿಪೂರ್ಣವಾಗಿ ಶರಣು ಹೋಗಿರುತ್ತಾರೋ, ನಂಬಿರುತ್ತಾರೋ ಅವರಿಗೆ ಅಮ್ಮ ಸರ್ವ ವಿಧದಿಂದಲೂ ಸರ್ವ ಅವಸ್ಥೆಗಳಿಂದಲೂ ರಕ್ಷಣೆ ಮಾಡುತ್ತಾಳೆ ಅನ್ನುವಂಥದ್ದನ್ನೇ ಹೇಳ್ತಾ ಇದೆ. ಇದೇ ದುರ್ಗಾದೇವಿಯ ತತ್ವ, ಇದೇ ಅವಳ ರಕ್ಷಣಾ ಶಕ್ತಿ, ಇದೇ ಅವಳ ಆಶ್ರಯ ಶಕ್ತಿ.
ಅರಣ್ಯೇ ರಣೇ ದಾರುಣೇ ಶತ್ರು ಮಧ್ಯೆ ಅನಲೆ ಸಾಗರೆ ಪ್ರಾಂತರೇ ರಾಜಗೇಹೇ ತ್ವಮೇಕಾ ಗತಿರ್ದೇವಿ ನಿಸ್ತಾರ ನೌಕಾ ನಮಸ್ತೆ ಜಗಸ್ತಾರಿಣೀ ತ್ರಾಹಿ ದುರ್ಗೆ. ಅನಾಥಸ್ಯ ದೀನಸ್ಯ ತೃಷ್ಣಾತುರಸ್ಯ ಭಯಾತಸ್ಯ ಭೀತಸ್ಯ ಬದ್ಧಸ್ಯ ಜಂತೋಃ ತ್ವಮೇಕಾ ಗತಿರ್ದೇವಿ ನಿಸ್ತಾರ ನೌಕಾ ನಮಸ್ತೆ ಜಗತ್ತಾರಿಣೀ ತ್ರಾಹಿ ದುರ್ಗೆ ಅಂತ ಹೇಳಿ ಅಮ್ಮನನ್ನು ಪ್ರಾರ್ಥನೆ ಮಾಡ್ತಾರೆ. ಯಾವ ಯಾವ ಅನಿಷ್ಟ ಕ್ಷಣಗಳು ಅಂತಿರುತ್ತೋ, ಕಷ್ಟಕಾಲ ಅಂತಿರುತ್ತೋ, ಮಹಾ ಕಷ್ಟದ ಸ್ಥಳಗಳು ಅಂತಿರುತ್ತೋ, ಪ್ರಾಣಿಗಳು ಅಂತಿರುತ್ತೋ, ಸಂದರ್ಭಗಳು ಅಂತಿರುತ್ತೋ, ಆ ಎಲ್ಲದರಿಂದಲೂ ಆ ದುರ್ಗೆ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡುತ್ತಿರುವಂಥದ್ದು. ವಿಶ್ವೇಶ್ವರಿ ತ್ವಂ ಪರಿಪಾಸಿ ವಿಶ್ವಂ ವಿಶ್ವಾತ್ಮಿಕಾ ಧಾರಯಾಸೀಹ ವಿಶ್ವಂ ವಿಶ್ವೇಶ ವಂದ್ಯಾ ಭವತಿ ಭವಂತಿ ವಿಶ್ವಾಶ್ರಯ ಏ ತ್ವಯಿ ಭಕ್ತಿನಮ್ರಾಹ. ಹೇ ವಿಶ್ವೇಶ್ವರಿಯೇ, ನೀನು ಈ ಪ್ರಪಂಚವನ್ನು ಪರಿಪಾಲನೆ ಮಾಡುತ್ತಿರುವೆ. ನೀನೇ ವಿಶ್ವಾತ್ಮಳಾದ್ದರಿಂದ ವಿಶ್ವವನ್ನು ಧಾರಣೆ ಮಾಡಿರುವೆ. ವಿಶ್ವಕ್ಕೆ ಒಡೆಯರು ಅಂತನಿಸಿದಂಥ ಬ್ರಹ್ಮ ವಿಷ್ಣು ಶಿವರಿಂದಲೂ ನೀನು ವಂದಿತಳಾಗಿದ್ದೀಯ. ಯಾರು ನಿನ್ನನ್ನು ಶ್ರದ್ಧಾಭಕ್ತಿಯಿಂದ ನಮ್ರರಾಗಿ ಪ್ರಾರ್ಥನೆ ಮಾಡುತ್ತಾರೋ ಅವರು ಇಡೀ ಜಗತ್ತಿಗೆ ಆಶ್ರಯದಾತರಾಗುತ್ತಾರೆ. ಹಾಗಾಗಿ ಅಮ್ಮನನ್ನು ಆಶ್ರಯಿಸಿದ ಭಕ್ತರಿಗೆ ಎಂತಹ ಶಕ್ತಿಯನ್ನು ಜಗನ್ಮಾತೆ ಕೊಡ್ತಾ ಇದ್ದಾಳೆ ಅಂದರೆ, ಆ ಭಕ್ತನು ತನ್ನ ಶಕ್ತಿಯಿಂದ ವಿಶ್ವವನ್ನು ಕಾಪಾಡಬಲ್ಲಂಥ ಸಾಮರ್ಥ್ಯವನ್ನು ಹೊಂದುತ್ತಾನೆ. ಅದು ಅಮ್ಮ ಕೊಡುತ್ತಾಳೆ ಅಂತ. ಯಾರು ಅಮ್ಮನನ್ನ ಸದಾಕಾಲವೂ ಚಿಂತಿಸುತ್ತಾ ಆಶ್ರಯವನ್ನು ಬಯಸಿ ತಪಸ್ಸಾಧನೆಯನ್ನು ಮಾಡುತ್ತಾ ಮಾಡುತ್ತಾ ಹೋಗ್ತಾರೋ ಅವರೂ ಸಹ ಅಮ್ಮನಂತೆಯೇ ಆಗಿಬಿಡುತ್ತಾರೆ ಅಂತ. ಯಜ್ಞಕುಂಡದಲ್ಲಿ ಹಾಕಿದಂತಹ ಕಟ್ಟಿಗೆ ಸ್ವಲ್ಪ ಕಾಲವಾದ ಮೇಲೆ ಅದೂ ಸಹ ಅಗ್ನಿಯೇ ಆಗಿಬಿಡುತ್ತೆ ಅನ್ನುವಂತೆ ಅಮ್ಮನ ಗುಣಲಕ್ಷಣಗಳನ್ನು, ಅವಳ ಮಹಿಮೆಯನ್ನು, ತತ್ವವನ್ನು ಸದಾಕಾಲ ನಾವೂ ಸಹ ಚಿಂತನೆ ಮಾಡುತ್ತಿದ್ದರೆ ಅಮ್ಮನ ಲಕ್ಷಣಗಳೇ ನಮ್ಮಲ್ಲೂ ಕಾಣುತ್ತೆ. ಅದು ಅಮ್ಮನ ಪರಮಾನುಗ್ರಹ ಅಂತ. ದೇವಿ ಪ್ರಸೀದ ಪರಿಪಾಲಯಾನೋರಿಭೀತೆ ನಿತ್ಯಂ ಯಥಾ ಸುರವಧಾದಧುನೈವ ಸದ್ಯಃ ಪಾಪಾನಿ ಸರ್ವಜಗತಾಂ ಪ್ರಶಮಂ ನಯಾಶು ಉತ್ಪಾತಪಾಕ ಜನಿತಾಂಶ್ಚ ಮಹೋಪಸರ್ಗಾನ್. ಹೇ ದೇವಿ, ಪ್ರಸನ್ನಳಾಗು ಮಾತ, ನಮ್ಮ ಶತ್ರು ಭಯಗಳನ್ನು ಹೋಗಲಾಡಿಸಿ ನಮ್ಮನ್ನು ಪಾಲಿಸು ಮಾತೆ. ನೀನು ಈಗ ತಾನೇ ದೈತ್ಯರನ್ನ ಸಂಹರಿಸಿ ನಮ್ಮನ್ನು ಕೂಡಲೇ ಹೇಗೆ ರಕ್ಷಿಸಿದೆಯೋ ಹಾಗೆ ಇನ್ನು ಮುಂದೆಯೂ ಕೂಡ ಶತ್ರು ಭಯಗಳಿಂದ ನಮ್ಮನ್ನು ಅನವರತ ರಕ್ಷಣೆ ಮಾಡು.
ಆತ್ಮೀಯರೇ, ನಾವು ಪ್ರಸ್ತುತ ಈ ದೇಶದಲ್ಲಿ ನಡೆಯುತ್ತಿರುವಂಥ ಅನ್ಯಮತೀಯರಿಂದ ನಮ್ಮ ಸನಾತನವಾದ ವೈದಿಕ ಭಾರತೀಯ ಆರ್ಷ ಪರಂಪರೆಯನ್ನು ಕಾಪಾಡಮ್ಮ ಅಂತ ಹೇಳಿ ಆ ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡುವಂಥದ್ದು ಅತ್ಯಂತ ಅವಶ್ಯಕವಾಗಿದೆ ಅಂತೆ. ಯಾಕೆಂದರೆ ನಮ್ಮ ದೇಶ ಶಾಂತಿಯಿಂದ, ಸೌಖ್ಯದಿಂದ, ಸಮೃದ್ಧಿಯಿಂದ ಕೂಡಿದ್ದರೆ ಮಾತ್ರ ನಮ್ಮ ಬದುಕು ಸಹ ಹಸನಾಗಿರುತ್ತೆ. ಏನಾದರೂ ನಾವು ಉತ್ತಮವಾದದ್ದನ್ನು ಸಾಧನೆ ಮಾಡಲಿಕ್ಕಾಗತ್ತೆ. ಇಲ್ಲದೆ ಹೋದರೆ ನಾವು ನಮ್ಮ ಮುಂದಿನ ಪೀಳಿಗೆ ಅನ್ಯ ಧರ್ಮದವರ ಪ್ರಭಾವಕ್ಕೆ ಒಳಗಾಗಿ ನಮ್ಮ ಭಾರತೀಯತೆಯನ್ನೇ, ಸನಾತನ ಸಂಸ್ಕೃತಿಯನ್ನೇ ಮರೆತು ನಾವು ಸಹ ಪಾಶ್ಚಾತ್ಯರೇ ಆಗಿಬಿಡುತ್ತೇವೆಯೇನೋ ಅನ್ನುವಂಥ ಭಯ ಈಗ ಎಲ್ಲ ಕಡೆಯೂ ಹರಡ್ತಾ ಇದೆ. ಅಂತಹ ನಮ್ಮ ವೇದ ಪರಂಪರೆಯನ್ನು ಉದ್ಧರಿಸಮ್ಮ. ನಮ್ಮ ಯುವಜನಾಂಗ ಅನ್ಯ ಧರ್ಮದ ಕಡೆಗೆ ಹೋಗದಂತೆ ನಮ್ಮ ಧರ್ಮದಲ್ಲೇ ಉಳಿಯುವಂತೆ ನಮ್ಮ ಧರ್ಮವನ್ನು ಅನುಸರಿಸಿ ಜಗತ್ತಿಗೆ ಒಳ್ಳೆಯದಾಗುವಂಥ ಬುದ್ಧಿಯನ್ನು ಎಲ್ಲರಿಗೂ ಕೊಡು ಮಾತಾ ಅಂತ ಹೇಳಿ ಪ್ರಾರ್ಥಿಸಬೇಕಾಗಿದೆ ಅಂತ. ಯಾರು ಅನ್ಯತಾ ಭಾವಿಸಬಾರದು. ದೇಶಭಕ್ತಿ ಬೇರೆಯಲ್ಲ, ದುರ್ಗಾ ಭಕ್ತಿ ಬೇರೆ ಅಲ್ಲ. ದುರ್ಗೆಯೇ ಭಾರತಾಂಬೆ ಅನ್ನುವಂಥ ಜ್ಞಾನ ನಮ್ಮಲ್ಲಿ ಇರಬೇಕು ಅಂತ. ಮತ್ತೆ ದೇವತೆಗಳು ಮುಂದುವರೆದು ಹೇಳ್ತಾರೆ, ಹೇ ದೇವಿಯೇ, ಇಡೀ ಜಗತ್ತಿನ ಪಾಪವನ್ನು, ಪಾಪ ಮಾಡುವ ಬುದ್ಧಿಯನ್ನೂ ಸಹ ನೀನು ನಾಶ ಮಾಡು. ಅಪಶಕುನಗಳ ಪರಿಪಾಕದಿಂದ ಉಂಟಾಗಬಹುದಾದ ಮಹಾ ಉಪದ್ರವಗಳನ್ನು ಶೀಘ್ರವಾಗಿ ನಾಶ ಮಾಡು ದೇವಿಯೇ. ಇದನ್ನೇ ಸರ್ವೇ ಜನಾ ಸುಖಿನೋ ಭವಂತು ಅಂತ ಪ್ರಾರ್ಥನೆ ಮಾಡುವಂಥದ್ದು. ಪ್ರಾಣತಾನಂ ಪ್ರಸೀದತ್ವಂ ದೇವಿ ವಿಶ್ವಾರ್ತಿ ಹಾರಿಣಿ ತ್ರೈಲೋಕ್ಯ ವಾಸಿನಾಮೀಡ್ಯೇ ಲೋಕಾನಾಂ ವರದಾ ಭವ. ಹೇ ದೇವಿಯೇ, ವಿಶ್ವದ ಕಷ್ಟಗಳನ್ನು ಕ್ಷಣಾರ್ಧದಲ್ಲಿ ಹರಿಸುವಂತಹ ದೇವಿ ನೀನು ಪ್ರಸನ್ನಳಾಗು ಮಾತ. ತ್ರಿಭುವನಗಳಿಗೆ ಆರಾಧ್ಯಳಾದಂತಹ ದೇವಿಯೇ, ನಿನ್ನನ್ನು ನಮಿಸುತ್ತಿರುವಂಥ ಜನರಿಗೆ ಅನುಗ್ರಹವನ್ನು ಮಾಡು, ವರಗಳನ್ನು ಪ್ರದಾನ ಮಾಡು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆಗ ದೇವಿಯು ಪ್ರಸನ್ನಳಾಗಿ ಹೀಗೆ ಹೇಳ್ತಾಳೆ, ವರದಾಹಂ ಸುರಗಣ ವರಂ ಯಂ ಮನಸ್ಸೇಚ್ಛಥ ತ್ವಂ ವೃಣುಧ್ವಂ ಪ್ರಯಚ್ಛಾಮಿ ಜಗತಾಂ ಉಪಕಾರಕಂ. ದೇವಿ ದೇವತೆಗಳಿಗೆ ಹೀಗೆ ಹೇಳುತ್ತಿದ್ದಾಳೆ, ನೀವೆಲ್ಲ ನನ್ನನ್ನು ವರಪ್ರದಾತೃ ಅಂತ ಹೇಳಿದ್ದು ಸರಿಯೇ. ಎಲೈ ದೇವತೆಗಳೇ ಕೇಳಿರಿ, ಜಗತ್ತಿಗೆ ಉಪಕಾರವನ್ನು ಮಾಡುವಂತಹ ಯಾವ ವರವನ್ನಾದರೂ ನೀವು ಇಚ್ಛಿಸಿದ್ದರೆ ಅದನ್ನು ಕೇಳಿ, ನಾನು ಅನುಗ್ರಹಿಸ್ತೇನೆ.
ನೋಡಿ, ದೇವತೆಗಳಿಗೆ ಅಮ್ಮ ನಿಬಂಧನೆಯೊಂದಿಗೆ ವರಗಳನ್ನು ಕೊಡ್ತಾ ಇದ್ದಾಳೆ. ಏನದು ನಿಬಂಧನೆ ಅಂತಂದರೆ, ಜಗತ್ತಿಗೆ ಉಪಕಾರವಾಗುವಂತಹ ವರವನ್ನು ಕೇಳಿ ಅಂತ. ಹೀಗಾಗಿ ನಾವು ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಕೇಳುವುದರಿಂದ ಜಗನ್ಮಾತೆಗೆ ಅದು ಬಹಳ ಪ್ರೀತಿಯಾಗತ್ತೆ ಅಂತ. ಮತ್ತೆ ದೇವತೆಗಳೆಲ್ಲ ಅಮ್ಮನಿಗೆ ಕೈ ಮುಗಿದು ಪ್ರಾಂಜಲ ಮನಸ್ಕರಾಗಿ ಕೇಳುತ್ತಿದ್ದಾರೆ. ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಾಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿ ವಿನಾಶನಂ. ಆತ್ಮೀಯರೇ, ಇದು ದುರ್ಗಾ ಸಪ್ತಶ್ಲೋಕಿಯ 7ನೆಯ ಮಂತ್ರವಾಗಿದೆ. ಅಂದರೆ ಕೊನೆಯ ಮಂತ್ರ, ಅತ್ಯಂತ ಮಹಿಮಾನ್ವಿತವಾದ ಲೋಕೋಪಕಾರವನ್ನು ಬಯಸುವ ಸ್ತೋತ್ರ ಇದಾಗಿದೆ ಅಂತ. ಹೇ ದುರ್ಗೆಯೇ, ಮೂರೂ ಲೋಕಗಳಿಗೂ ಈಶ್ವರಿಯಾದವಳೇ, ಯಾವ ರೀತಿ ಈಗ ನೀನು ನಮ್ಮ ಮೊರೆಯನ್ನು ಕೇಳಿ ಬಂದು ನಮ್ಮ ವೈರಿಗಳನ್ನು ನಾಶ ಮಾಡಿ ಸಕಲ ಬಾಧೆಗಳನ್ನು ಹೋಗಲಾಡಿಸಿ ಅನುಗ್ರಹ ಮಾಡಿದೆಯೋ, ಅದೇ ರೀತಿ ಮುಂದೆಯೂ ಸಹ ಇಂತಹ ಪರಿಸ್ಥಿತಿ ಬಂದರೆ ಮತ್ತೆ ಧರ್ಮ ವಿರೋಧಿಗಳನ್ನು ನಾಶ ಮಾಡಿ ಧರ್ಮಕ್ಕೂ ನಿನ್ನ ಭಕ್ತರಿಗೂ ಸದಾಕಾಲವೂ ರಕ್ಷಣೆಯನ್ನು ಕೊಡಮ್ಮ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಆತ್ಮೀಯರೇ, ಯಾಕೆ ದುರ್ಗಾ ಸಪ್ತಶತಿಯ ಪಾರಾಯಣ ಮಾಡಬೇಕು, ಯಜ್ಞಯಾಗಾದಿಗಳನ್ನು ಯಾಕೆ ಮಾಡಬೇಕು ಅಂದರೆ, ಜಗತ್ಕಲ್ಯಾಣಕ್ಕಾಗಿ, ಜನಹಿತಕ್ಕಾಗಿ, ಧರ್ಮ ರಕ್ಷಣೆಗಾಗಿ, ನಮ್ಮ ದೇಶ ಸುಭಿಕ್ಷೆಯಿಂದ ಇರಬೇಕು ಅಂತ ದೇವಿ ಮಹಾತ್ಮೆಯನ್ನು ಪಾರಾಯಣ ಮಾಡಬೇಕು, ಚಂಡಿಯಾಗವನ್ನು ಮಾಡಬೇಕು. ಇದರಿಂದ ದೇವತೆಗಳು ಕೇಳಿದಂತೆ ಲೋಕಕ್ಷೇಮಕ್ಕೋಸ್ಕರವಾಗಿ ನಾವು ಪ್ರಾರ್ಥನೆ ಮಾಡಿದ್ದೇ ಆದರೆ ಅದು ಅಮ್ಮನಿಗೆ ಪ್ರಿಯವಾಗತ್ತೆ. ಆಗ ಖಂಡಿತವಾಗಿಯೂ ಎಲ್ಲರಿಗೂ ಸಹ ಅಮ್ಮನ ರಕ್ಷಣೆ ಸಿಗುತ್ತೆ. ಆದ್ದರಿಂದ ಮನೆ ಮನೆಗಳಲ್ಲಿ, ದೇವಾಲಯಗಳಲ್ಲಿ, ಮಠಮಾನ್ಯಗಳಲ್ಲಿ, ಸಂಸ್ಥೆಗಳಲ್ಲಿ ದೇವಿ ಮಹಾತ್ಮೆಯ ಪಾರಾಯಣವನ್ನು ಮಾಡುವಂಥದ್ದು ನಮ್ಮ ದೇಶಕ್ಕೆ, ಭಾರತ ದೇಶಕ್ಕೆ ಶುಭವಾಗುತ್ತೆ, ತನ್ಮೂಲಕ ಇಡೀ ವಿಶ್ವಕ್ಕೆ ಮಂಗಳವಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕಗಳನ್ನು ಚಿಂತನೆ ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.